ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಅಷ್ಟು ಚೆನ್ನಾಗಿದ್ದೀನಿ, ಅಷ್ಟು ಖುಷಿಯಾಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಮ್ಮ ಮನೇಲಾಗಿರುವಂಥ ಪ್ರಾಬ್ಲಮ್ಸ್ಗಳು ಅಷ್ಟೇ ನೋವು ಕೊಡ್ತಾ ಇದ್ದಾವೆ ಒಂದರಿಂದ ಒಂದು. ಅದು ಮನುಷ್ಯರಿಗಾದರೆ ಅದು ಏನಾದರೂ ಕೆಟ್ಟ ದೃಷ್ಟಿಯಾಗಿದ್ದರೆ, ಅದು ಮನುಷ್ಯರಿಗಾದರೆ ಅದು ಬಾಯ್ಬಿಟ್ಟು ಹೇಳ್ಕೊತೀವಿ. ಬಟ್ ಮೂಕ ಪ್ರಾಣಿ ಮೇಲೆ ಆಗ್ತಾ ಇರೋವಂಥ ನೋವುಗಳನ್ನ ನಮ್ಮ ಕಣ್ಣಿಂದ ಸಹಿತ ನೋಡಿ ಸುಮ್ಮನಿರೋಕ್ಕಾಗ್ತಾಯಿಲ್ಲ, ಅಷ್ಟು ಬೇಜಾರಾಗ್ತಾಯಿದೆ. ಸೊ ಇವತ್ತಿನ ದಿನ ನಾನು ಅಷ್ಟೇ ಬೇಜಾರಿಂದ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಫುಲ್ ನೋಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಫುಲ್ ಈ ಥರದ ಒಂದು ಪರಿಣಾಮಗಳು ನಿಮ್ಮ ಮನೆಯಲ್ಲೂ ಕೂಡ ಆಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿ ಬೇರೆ ದೃಷ್ಟಿಗಳು, ಕೆಟ್ಟ ದೃಷ್ಟಿಗಳಾದರೆ ಅದನ್ನು ಬಗೆಹರಿಸ್ಕೋಬೋದಂತೆ. ಬಟ್ ಮನುಷ್ಯನ ದೃಷ್ಟಿ ಏನಾದರೂ ಬಿದ್ದರೆ, ಕೆಟ್ಟ ದೃಷ್ಟಿ ಮನುಷ್ಯನ ದೃಷ್ಟಿ ಅಂತ ಹೇಳ್ತಾರಲ್ವ, ಸೊ ಆತನ ದೃಷ್ಟಿ ಏನಾದರೂ ಬಿದ್ದರೆ ಆ ಮನೆ ಸರ್ವನಾಶ ಗ್ಯಾರಂಟಿ ಅಂತಾರೆ. ಸೊ ಇವತ್ತು ನಮ್ಮ ಮನೆಯಲ್ಲಿ ಏನಕ್ಕೆ ಈ ಥರ ಪ್ರಾಬ್ಲಮ್ಸ್ಗಳಾಗ್ತಾ ಇದ್ದಾವೆ? ಮನುಷ್ಯ ದೃಷ್ಟಿನ ಅಥವಾ ಬೇರೆ ಏನಾದರೂ ಕೆಟ್ಟದನ್ನು ಸೂಚನೆ ಕೊಡ್ತಾ ಇದೆಯಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಅಷ್ಟೇ ಕೆಟ್ಟದ ನಡೀತಾ ಇದ್ದಾವೆ. ಏನಂದರೆ ನೋಡ್ಬೋದು ಇಲ್ಲಿ, ಇದು 8 ತಿಂಗಳು ತುಂಬಿರುವಂಥ ಹಸು, ಒಂದು 8 ತುಂಬಿ 9ನೇ ತಿಂಗಳಿಗೆ ಕಾಲಿಟ್ಟಿದೆ. ಸೊ ಬಟ್ ಏನಂದರೆ ಕಾಲು ಸ್ವಾಧೀನನೇ ಕಳ್ಕೊಬಿಟ್ಟಿದೆ, ನೋಡ್ತಾ ಇರ್ಬೋದು. ಆ ಹಸುಗಳನ್ನ ಎತ್ತಲಿಕ್ಕೆ ಅಂತಲೇ ಮಿಷಿನ್ ಬರುತ್ತಲ್ವ, ಸೊ ಆ ಮಿಷಿನಿಂದ ತರಿಸಿ ಸೀರೆ ಎಲ್ಲ ಕಟ್ಟಿ ನಾವು ಎತ್ತಲಿಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಬಟ್ ಅದೇನೆಂದರೆ ಮುಂದ್ಗಡೆ ಕಾಲು ಚೆನ್ನಾಗಿದ್ದಾವೆ, ಹಿಂದ್ಗಡೆ ಕಾಲು ಸಡನ್ಲಿ ಇದ್ದಕ್ಕಿದ್ದಾಗೆ ನಿನ್ನೆ ನೈಟು ಚೆನ್ನಾಗಿದ್ದಂಥ ಹಸು ಬೆಳಗ್ಗೆ ಎದ್ದ ತಕ್ಷಣ ಮಲಗಿದ ಜಾಗದಿಂದ ಎಬ್ಬಿಸೋಕೆ ಹೋದರೆ ಹೇಳ್ತಾ ಇಲ್ಲ. ಅದು ಏನು ಈ ಕೆಲವೊಬ್ಬರು ಹೇಳ್ತಾರಲ್ವ, ಹಳ್ಳಿ ಭಾಷೆನಲ್ಲಿ ಹೇಳ್ತಾರಲ್ವ, ಸೋಕ್ನಂಗಿದೆ ಆಗಿದೆ ಅಥವಾ ಹೊರೇಟಾಗಿದೆ ಅಂತ ಹೇಳ್ತಾರಲ್ವ, ಸೊ ಆ ಥರ ಆಗಿದೆಯಾ ಅಥವಾ ಈ ಮನುಷ್ಯನ ದೃಷ್ಟಿ ಸರಿ ಇಲ್ವಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ತುಂಬ ಹಸುಗಳು, ನಮ್ಮ ಯಜಮಾನ್ರು ಏನಂದರೆ ಅವ್ರ ಕಣ್ಣಿಗೆ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಹಸು ಎಲ್ಲ ತಂದು ಕಟ್ಬಿಡ್ತಾರೆ. ವ್ಯಾಪಾರ ಆದರೆ ಹೋದರೆ ಅಂದರೆ ವ್ಯಾಪಾರಕ್ಕೆ ಬಂದು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರಲ್ವ, ಹಸು ತಗೋಬೇಕು ಅಂತ ಇಂಟ್ರೆಸ್ಟ್ ಇದ್ದವ್ರಿಗೆ ಹಸುಗಳನ್ನ ಕೊಡ್ತಾರೆ ಮನೆಯಲ್ಲಿರೋದನ್ನೇ. ಇಲ್ಲ ಹಂಗಾರು ಯಾರು ತಗೊಳಕ್ಕೆ ಇಷ್ಟಪಡಲಿಲ್ಲ ಅಂದರೆ ಎಲ್ಲ ಹಸುನು ನಮ್ಮ ಮನೆಯಲ್ಲೇ ಇಟ್ಕೊಂಡು ಮೇಂಟೈನ್ ಮಾಡ್ತೀವಿ. ಬಟ್ ಎಷ್ಟು ಅಂದರೆ ಒಂದು ಮಿನಿಮಮ್ 10ರಿಂದ 15 ಹಸುಗಳಿದ್ದಾವೆ ನಮ್ಮ ಮನೆಯಲ್ಲಿ. ಎಲ್ಲರೂ ಕೂಡ, ಎಲ್ಲರೂ ಹಂಗಂತ ನಮ್ಮ ಊರೊಳಗಡೆ ಅಂತಲ್ಲ, ಬೇರೆ ಯಾರಾದರೂ ಹೊಸಬ್ರು ಬಂದರೂ ಕೂಡ ಹೇಳ್ತಾರೆ, ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಾ, ಇಷ್ಟೊಂದು ದನಗಳನ್ನ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ನೀವು ಅಂತ ಎಲ್ಲ ಕೇಳಿ ಕೇಳಿ, ಅಥವಾ ಯಾರು ಇಷ್ಟೊಂದು ಏನೆಲ್ಲ ಕಟ್ಕೊಂಡು ಮೇಂಟೈನ್ ಮಾಡ್ತಾರಲ್ವ, ಇವ್ರ ಶಕ್ತಿ ಎಷ್ಟಿರ್ಬೋದು ಅಂತ ಏನಿರ್ತಿಲ್ಲ. ಬಟ್ ಏನಂದರೆ ನಮ್ಮ ಹಸುಗಳು ಕಾಲು ಸ್ವಾಧೀನನೇ ಕಳ್ಕೊಂಡಿದೆ ಒಂದು. ಸೊ ನಮಗೆ ನಿಜ ಇದ್ರ ವೇದನೆನ ಹೇಳಲಿಕ್ಕಾಗ್ತಾಯಿಲ್ಲ. ಇನ್ನೊಂದು ಅದು ಸ್ವಾಧೀನ ಕಳ್ಕೊಂತು ಬಿಡು, ಆಗಿದ್ದಾಗಲಿ ಹೆಂಗೋ ಇರೋ ತನಕ ನೋಡ್ಕೊಳ್ಳೋಣ ಅಂದರೆ ಇನ್ನೊಂದು ಅಂದರೆ 6 ತುಂಬಿ 7 ತುಂಬಲಿಕ್ಕೆ ಇನ್ನೂ ಒಂದು ವೀಕ್ ಬೇಕಾಗಿತ್ತು. 7 ತಿಂಗಳು ತುಂಬೋದ್ರೊಳಗಡೆನೇ ಒಂದು ಕರು ಅಂದರೆ ಕಣ್ಗರ ಹಾಕುತ್ತೆ ಅಂತಾರಲ್ವ, ಸೊ ಆ ಥರ ಇನ್ನೊಂದು ಕರು ಕೂಡ ಹಾಕಿದೆ. ನೋಡ್ತಾ ಇರ್ಬೋದು, ಪಾಪ ಕರು ವೇದನೆನ ನಾವು ಕಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲ. ಅದು ಕುತ್ತಿಗೆ ನಿಲ್ತಾ ಇಲ್ಲ. ಈಗ 7 ತಿಂಗಳು ಮಕ್ಕಳು ಹುಟ್ಟಿದ ತಕ್ಷಣ ಅದನ್ನು ICU ವಾರ್ಡ್ನಲ್ಲಿಟ್ಟು ಅದನ್ನು ಪೋಷಣೆ ಮಾಡ್ತಾರಲ್ವ, ಒಂದು ತಿಂಗಳು 15 ದಿನ ಅದ್ರದ್ದು ಟೈಮು ತುಂಬ ತನಕನೂ ಅದು ಪೋಷಣೆ ಮಾಡ್ತಾರೆ. ಏನಂದರೆ ಹೀಟಲ್ಲಿಟ್ಟು ಅದು ಒಂದು ದಿನ ತುಂಬ ತನಕನೂ ಪೋಷಣೆ ಮಾಡಿ ಆ ನಂತರ ಕೈಗೆ ಕೊಡ್ತಾರೆ. ಬಟ್ ಇಲ್ಲಿ ನಮ್ಮಲ್ಲಿ ಆ ಥರ ವ್ಯವಸ್ಥೆ ಇಲ್ಲ. ವ್ಯವಸ್ಥೆ ಇರೋ ಕಡೆ ಸಾಗಿಸೋ ಅಷ್ಟರಲ್ಲಿ ಆ ಕರು ಇನ್ನು ನಮ್ಮನ್ನ ಬಿಟ್ಟು ಹೋಗಿದೆ ಅಂತ ಹೇಳ್ಬೋದು. ಯಾಕಂದರೆ ಕರು ಹುಟ್ಟಿದ ತಕ್ಷಣ ಎಷ್ಟು ಮುದ್ದು ಮುದ್ದಾಗಿತ್ತು, ಎಷ್ಟು ಎಳೆ ಕಾಲು, ಎಷ್ಟು ಚಿಕ್ಕ ಚಿಕ್ಕ ಕಾಲು ನೋಡ್ತಾ ಇರ್ಬೋದು ನೀವು. ಅದು ಬಾಯಿ ಬಿಟ್ಟು ಬಡ್ಕೊಂತ ಇತ್ತು ಕೂಡ, ಅಂದರೆ ಅರ್ಥ ಆಯಿತು, ಅದ್ರ ಸೌಂಡ್ ಕೂಡ ಕೇಳಿಸ್ಕೋಬೋದು. ನಾವು ಆದಷ್ಟು ಟ್ರೈ ಮಾಡಿದ್ವಿ. ಇನ್ನು ಕಿವಿ ಊದೋದಾಗಿರ್ಬೋದು, ಅಥವಾ ಬಾಯಿನಲ್ಲಿರುವಂಥ ಗಲೀಜೆಲ್ಲ ತೆಗಿಯೋದಾಗಿರ್ಬೋದು, ಅಥವಾ ತಲೆಗೆ ನೀರಾಕಿ ಸ್ವಲ್ಪ ತಟ್ಟಿ ಅದನ್ನು ಎಚ್ಚರಗೊಳಿಸೋದಾಗಿರ್ಬೋದು. ಬಟ್ ಏನಂದರೆ ದಿನ ತುಂಬಿ ಹುಟ್ಟಿರ್ತಾವಲ್ವ ಅಂಥ ಕರುಗಳಾದರೆ ವಾತಾವರಣಕ್ಕೆ ಹೊಂದ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ಬೇಕು. ಬಟ್ ಇನ್ನು ದಿನನೇ ತುಂಬಿಲ್ಲ, ಇನ್ನು 7 ತಿಂಗ್ಳಿಗೆ ಹುಟ್ಟಿರೋಂಥ ಮಗು ಯಾವ ರೀತಿ ಇರುತ್ತೋ ಆ ಥರ ಕರು ಕೂಡ ಅದು ಕೂಡ ಅಡ್ಜಸ್ಟ್ ಆಗಲಿಲ್ಲ ಈ ವಾತಾವರಣಕ್ಕೆ. ಸ್ವಲ್ಪ ಟೈಮ್ ಅಷ್ಟೇ ಇತ್ತು, ಒಂದು half an hour 1 hour ಇತ್ತು ಅಷ್ಟೇ ಅಂತ ಹೇಳ್ಬೋದು. ಅಷ್ಟಕ್ಕೆ ಅದು ನಮ್ಮೆಲ್ಲರೂ ಬಿಟ್ಟು ಹೋಯಿತು. ಬಟ್ ಅವ್ರ ಅಮ್ಮಂಗೂ ಕೂಡ ಗೊತ್ತಾಗಿಲ್ಲ, ಯಾಕಂದರೆ ಅವ್ರ ಅಮ್ಮನೂ ಕೂಡ ಸಣ್ಣ ಕರು ಹಾಕಿದ್ದೀನಿ ನಾನು ಅನ್ನೋದು ಕೂಡ ಪರಿಜ್ಞಾನನೇ ಇಲ್ಲದೆ ಇರೋ ಥರ ಇತ್ತು. ಯಾಕಂದರೆ ಅದ್ರ ವೇದನೆ ಅದಕ್ಕೆ ಗೊತ್ತಿರುತ್ತಲ್ವ. ಈಗ ಒಬ್ಬ ಮನುಷ್ಯ ಒಂದು ಮಗು ಹೆರಬೇಕಾದ್ರೆ ಅದ್ರ ನೋವು ಎಷ್ಟಿರುತ್ತೆ ಅನ್ನೋದು ಹೆತ್ತೋರ್ಗೆ ಗೊತ್ತಿರುತ್ತೆ ಅಂತ ಹೇಳ್ತಾರಲ್ವ. ಸೊ ಅದ್ರ ನೋವನ್ನ ಹಸುನೇ ತಡ್ಕೊಂಡಿದೆ. ಅದರಲ್ಲೂ ಕೂಡ ಕರು ಬೇರೆ ಇಲ್ಲ. ಅದೇ ಮನುಷ್ಯರಾಗಿದ್ದರೆ ಎಲ್ಲಿಂದ ಎಲ್ಲಿ ತನಕನೂ ಕೂಡ ಅದನ್ನ ಉಳಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾಯಿದ್ವಿ. ನಾನು ಕೂಡ ಆದಷ್ಟು ಅದನ್ನು ಬೆಚ್ಚಗಿಡ್ಲಿಕ್ಕೋಸ್ಕರ ಆದಷ್ಟು ಟ್ರೈ ಮಾಡ್ತಾಯಿದ್ದೆ. ಬಟ್ಟು ವಾತಾವರಣ ಮಾತ್ರ ಅದಕ್ಕೆ ಅಡ್ಜಸ್ಟ್ ಆಗಿಲ್ಲ ಅಂತ ಹೇಳ್ಬೋದು. ಈ ಥರ ಎಲ್ಲ ಪ್ರಾಬ್ಲಮ್ಸು ನಮ್ಗೆ ಇಡೀ ನನ್ನ ಮ್ಯಾರೇಜಾಗಿ 12ರಿಂದ 13 ವರ್ಷದ ಬಂತು. ಇಷ್ಟು ದಿನದಲ್ಲಿ ಈ ಥರ ಪ್ರಾಬ್ಲಮ್ಸು ಅದು ಒಂದರಿಂದ ಒಂದೇ, ಒಂದರಿಂದ ಒಂದು ಯಾವುದೇ ಕಾರಣಕ್ಕೂ ಆಗಿಲ್ಲ. ಬಟ್ ಈ ಥರ ಆಗ್ತಾಯಿದೆ ಅಂದರೆ ಯಾವುದೋ ಕೆಟ್ಟ ದೃಷ್ಟಿನೇ ಬಿದ್ದಿದೆ ಅಂತ ಹೇಳ್ಬೋದು. ಯಾಕಂದರೆ ಆ ಥರ ಕೆಟ್ಟ ದೃಷ್ಟಿ ಆಗಿರೋದ್ರಿಂದನೇ ಈ ಥರ ಒಂದ್ರ ಪ್ರಾಬ್ಲಮ್ ಮೇಲೆ ಒಂದ್ರ ಪ್ರಾಬ್ಲಮ್ ಮೇಲೆ ಒಂದು ಪ್ರಾಬ್ಲಮ್ ಆಗ್ತಾನೇ ಇದೆ. ಅದು ಮನುಷ್ಯರಿಗಾದರೆ ಈ ಥರ ಆಗ್ತಾಯಿದೆ ಪ್ರಾಬ್ಲಮ್ ಅಂತ ಬಾಯ್ಬಿಟ್ಟು ಹೇಳ್ತಾರೆ. ಬಟ್ ಮೂಕ ಪ್ರಾಣಿಗಳ ಮೇಲೆ ಆಗ್ತಾ ಇರೋವಂಥದ್ದನ್ನ ನಮ್ಮ ಕೈಲಿ ನೋಡೋಕ್ಕಾಗ್ತಾಯಿಲ್ಲ, ಅದನ್ನು ಜೀರ್ಣಿಸ್ಕೊಂಡು ಕೂಡ ಆಗ್ತಾಯಿಲ್ಲ ನನಗೆ ನಿಜ. ಆ ಥರ ಕರು ಹುಟ್ಟಿದ ತಕ್ಷಣ ಅದನ್ನು ಏನು ಮಾಡಬೇಕು ಅನ್ನೋದೇ ಕೈ ಕಾಲೇ ಓಡಲಿಲ್ಲ. ಆದಷ್ಟು ಟ್ರೈ ಮಾಡಿದ್ವಿ, ಬಟ್ಟು ನಮ್ಮ ಕೈಲಿ ಅದನ್ನು ಉಳಿಸ್ಕೊಳಕ್ಕಾಗಿಲ್ಲ ಅಂತ ಹೇಳ್ಬೋದು. ನಾನು ಹೇಳೋದಾದರೆ ಇದು ಮನುಷ್ಯ ಕಣ್ಣ ದೃಷ್ಟಿಯಿಂದನೇ ಆಗಿರೋದು ಅಂತ ಹೇಳ್ತಾರೆ. ದೃಷ್ಟಿ ನಿವಾರಣೆಗೋಸ್ಕರ ಏನೇನೆಲ್ಲ ಮಾಡ್ತಾರೆ, ಬಟ್ ನಾವೆಲ್ಲ ಟ್ರೈ ಮಾಡಿದ್ವಿ, ಏನು ಮಾಡಿದರೂ ಈ ಥರ ಪ್ರಾಬ್ಲಮಿಂದ ತಪ್ಪಿಸ್ಕೊಳಕ್ಕಾಗ್ತಾ ಇಲ್ಲ. ಯಾರೇ ಆದರೂ ಕೂಡ ನಮ್ಮ ಶ್ರಮದಿಂದ ನಾವು ಬದುಕ್ತಾ ಇದ್ದೀವಿ ಅಂದರೆ ನಿಮ್ಮ ಕೈಲಿ ಆದರೆ ನಿಮ್ಮ ಕೈ ಶ್ರಮಪಟ್ಟು ಕೆಲಸ ಮಾಡೋದು ಅಥವಾ ಮುಂದೆ ಬರಲಿಕ್ಕೆ ಟ್ರೈ ಮಾಡಿ. ಬಟ್ ಇನ್ನೊಬ್ಬರು ಮುಂದೆ ಬರ್ತಾ ಇದ್ದಾರೆ ಅಂದರೆ ಅದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋದಾಗಲಿ ಅಸೂಯೆ ಪಡೋದಾಗಲಿ ದಯವಿಟ್ಟು ಮಾಡಬೇಡಿ. ನೀವು ಮಾಡುವಂಥ ಒಂದು ಸಣ್ಣ ತಪ್ಪಿಂದ ಒಂದು ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿಗಳ ಮೇಲೂ ಕೂಡ ಅದ್ರ ಪರಿಣಾಮ ಬೀರುತ್ತೆ ಅಂತ ನಮ್ಮ ಮನೆಯಲ್ಲಿ ಈಗ ಆಗ್ತಾ ಇರೋ ಪರಿಣಾಮಗಳನ್ನ, ಪರಿಸ್ಥಿತಿಗಳನ್ನ ನೆನೆಸ್ಕೊಂಡೇ ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ದುಃಖ ಆಗ್ತಾಯಿದೆ. ಸೊ ದಯವಿಟ್ಟು ಯಾರೇ ಆದರೂ ಕೂಡ ಈ ಥರ ಒಂದು ಇನ್ನೊಬ್ರು ಬದುಕ್ತಾ ಇದ್ದಾರೆ ಅಂದರೆ ಅವ್ರನ್ನ ಬದುಕ್ಲಿಕ್ಕೆ ಬಿಡಿ. ನಿಮ್ಮ ಕೈಲಿ ಆಯಿತಾ ನೀವು ಟ್ರೈ ಮಾಡಿ, ಇಲ್ಲ ಅವರು ಅವ್ರ ಪಾಡಿಗೆ ಬಿಟ್ಬಿಟ್ಟು ನಿಮ್ದು ಏನು ಕೆಲಸ ಇರುತ್ತೆ ಅಷ್ಟನ್ನು ಮಾತ್ರ ನೋಡ್ಕೊಳ್ಳಿ. ದಯವಿಟ್ಟು ಅವ್ರು ಬದುಕ್ತಾ ಇದ್ದಾರೆ ಅಂತ ಅಸೂಯೆ ಮಾತ್ರ ಪಡಬೇಡಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much ಎಲ್ರಿಗೂ.